ಇತ್ತೀಚಿನ ಕನ್ನಡ ಸಿನಿಮಾಗಳು ಅಂದಾಗ ಇಂಪ್ಯಾಕ್ಟ್ ಮಾಡೋಕ್ಕೆ ಬರ್ತಾವೇನೋ ಅನ್ನೋ ರೀತಿಯ ಸಿನಿಮಾಗಳು ಬರ್ತಿದೆ. ಈ ಹಿಂದೆ ಬರ್ತಿದ್ದ ಸಿನಿಮಾಗಳು ನಾವು ಮಿಡಲ್ ಸ್ವಲ್ಪ ನೋಡೋದಾದ್ರೆ ಕಮರ್ಷಿಯಲಿ ಲವ್ ಸ್ಟೋರೀಸು ಈ ಥರದಿತ್ತು. ಬಟ್ ಇವಾಗೆಲ್ಲ ಥೀಮ್ ಓರಿಯೆಂಟೆಡ್ ಇದೆಯಲ್ಲ, ಈ ಟ್ವಿಸ್ಟ್ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಅಂದರೆ ಸಮಥಿಂಗ್ ಕನ್ನಡ ಇಂಡಸ್ಟ್ರಿ ಅಂದರೆ ಬೆಳೀತಾ ಇರುವ ಅಥವಾ ಅಭಿವೃದ್ಧಿ ಹೊಂದಿರುವ ಈ ರೇಂಜಲ್ಲಿತ್ತು, ಡೆವಲಪಿಂಗ್ ಅಂತ. ಕನ್ನಡ ಚಿತ್ರರಂಗವನ್ನ ಬೇರೆ ಎಲ್ಲ ಚಿತ್ರರಂಗ ತಿರುಗಿ ನೋಡೋ ಹಾಗೆ ಈ ಥೀಮ್ಗಳು ಮಾಡ್ತಿದ್ದಾವಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ಅಲ್ಲ, ಇನ್ನಷ್ಟು ಒಳ್ಳೆ ಒಳ್ಳೆ ಪ್ರಯತ್ನಗಳು ಆಗೋ ಸಾಧ್ಯತೆಗಳಿದ್ದಾವೆ. ಕನ್ನಡ ಚಿತ್ರರಂಗದಲ್ಲಿ ಅದ್ಭುತವಾದಂಥ ಟೆಕ್ನಿಷಿಯನ್ಸ್, ಅದ್ಭುತವಾದಂಥ ರೈಟರ್ಸ್ ಎಲ್ಲರೂ ಇದ್ದಾರೆ.
ಹೌದು. ಹ್ಮ್
ಅವ್ರನ್ನ ನಂಬಿ ಸಿನಿಮಾ ಪ್ರೊಡ್ಯೂಸ್ ಮಾಡೋ ಅಂಥ ಸಂಸ್ಥೆಗಳು ಬರಬೇಕು ಒಂದು.
ಹ್ಮ್
ಎರಡನೇದು, ಇನ್ನೂ ಪ್ರೇಕ್ಷಕರ ವರ್ಗದಲ್ಲಿ ಬಹಳ ಕಡಿಮೆ ಸಂಖ್ಯೆಯಲ್ಲಿ ತುದಿಗಾಲಲ್ಲಿ ನಿಂತು ಹೋಗಿ ಸಿನಿಮಾ ನೋಡೋವಂಥದ್ದು.
ಹ್ಮ್
ಅದು ಬಿಟ್ಟರೆ ಸಾಕಷ್ಟು ಪ್ರೇಕ್ಷಕರು ಇನ್ನೂ ಕೂಡ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಸಿನಿಮಾ ಬರಲ್ಲ, ಕ ಕ ನಾವು ಕನ್ನಡ ಸಿನಿಮಾ ನೋಡಲ್ಲ, ನಾವು ಮಲಯಾಳಂ ಸಿನಿಮಾ ಮಾತ್ರ ನೋಡ್ತೀವಿ, ಆ ಥರ ಮಾಡಲ್ಲ, ಈ ಥರ ಮಾಡಲ್ಲ ಅಂತ ಕಂಪೇರ್ ಮಾಡಿಕೊಂಡೇ ಕೂತಿದ್ದಾರೆ ಹೊರತು ಅವ್ರಿಗೆ ಇನ್ನೂ ಅದು ತಲುಪ್ತಾ ಇಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಎಸ್, ನಾವು ಮಾಡ್ತಾ ಇದ್ದೀವಿ, ನಮ್ಮಲ್ಲೂ ಆ ಥರದ್ದು ಒಂದು ಒಳ್ಳೆ ಸಿನಿಮಾಗಳು ಬರ್ತದೆ ಅಂತ ಆ ಬಾ ಅವ್ರವರೆಗೂ ಹೋಗಿ ಅದು ರೀಚ್ ಆಗ್ತಾಯಿಲ್ಲ.
ಹ್ಮ್ ಹ್ಮ್
ಅದು ಯಾಕೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್
ಇದೇ ಇವಾಗ ಯುದ್ಧಕಾಂಡ, ಇವಾಗ ನಾನು ದೊಡ್ಡ ಯಶಸ್ಸು ಸಿಕ್ಕಿದೆ ನನಗಿಲ್ಲ ಅಂತಲ್ಲ, ಬಟ್ ಒಂದು ತೆಲುಗುನಲ್ಲಿ ಬಂದಿರತಕ್ಕಂಥ ಒಂದು ಕೋರ್ಟ್ ಸಿನಿಮಾ ಯುದ್ಧಕಾಂಡಕ್ಕಿಂತ ಜಾಸ್ತಿ ಗಳಿಕೆ ಮಾಡಿದೆ ಕರ್ನಾಟಕದಲ್ಲಿ. ಒಂದು ಮಂಜುಮಲ್ ಬಾಯ್ಸ್ ಅನ್ನೋ ಒಂದು ಸಿನಿಮಾ ನಮಗಿಂತ ಜಾಸ್ತಿ ಗಳಿಕೆ ಮಾಡಿದೆ.
ಹ್ಮ್ ಹೌದು.
ಸೊ ಈ ಥರದ ಸಾಕಷ್ಟು ಉದಾಹರಣೆ ಕೊಟ್ಕೊಂಡು ಹೋದರೆ ಒಂದು ಕಡಿಮೆ, ನಮಗಿಂತ ಕಡಿಮೆ ಬಜೆಟ್ ಇರೋ ಸಿನಿಮಾ ನಮಗಿಂತ ಜಾಸ್ತಿ ಗಳಿಕೆ ಮಾಡ್ಕೊಂಡು ಹೋಗಿದ್ದಿದೆ.
ಹ್ಮ್
ಅದು ನೋಡಿದವ್ರು ಅಷ್ಟು ಜನ ನಮ್ಮ ಹೃದಯಶಾಲಿ ಸೋ ಕಾಲ್ಡ್ ಕನ್ನಡಿಗರು ಯಾರು ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಬರಲ್ಲ ಅಂತ ಹೇಳೋರು.
ಹ್ಮ್ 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 ಹ್ಮ್
ಸೊ ಅವರು ಕೂಡ ಹೌದು ಬರ್ತಾ ಇದೆ ಅಂತ ಅವರಿಗೂ ಮನವರಿಕೆ ಆದರೆ ಕನ್ನಡ ಚಿತ್ರರಂಗ ಇದಕ್ಕಿಂತ ಇನ್ನೂ ದೊಡ್ಡ ಬಿಸ್ನೆಸ್ ಮಾಡುತ್ತೆ.
ಹ್ಮ್
ಸೊ ಆ ಥರ ಕಂಟೆಂಟ್ ಸಿನಿಮಾ ದೊಡ್ಡ ಬಿಸ್ನೆಸ್ ಮಾಡುತ್ತೆ ಅಂತ ಗೊತ್ತಾದಾಗ ಇನ್ನೊಂದಷ್ಟು ಮೇಕರ್ಸ್ ಮುಂದೆ ಬರ್ತಾರೆ, ಇನ್ನೊಂದಷ್ಟು ಮುಂದೆ ರೈಟರ್ಸ್ ಮುಂದೆ ಬರ್ತಾರೆ.
ಅಟ್ಲೀಸ್ಟ್ ಇಂಥ ಸಿನಿಮಾ ಬಂದಾಗ ಬಂದು ನೋಡಿದ್ರೆ ರಿಯಲೈಸೇಷನ್ ಆಗುತ್ತೇನೋ.
ಹೌದು ಹೌದು ಹೌದು, ಇನ್ನೂ ಭಾರಿ ಸಂಖ್ಯೆಯಲ್ಲಿ ಬರಬೇಕು.
ಹ್ಮ್
ಯಾರ್ಯಾರು ಬಂದಿದ್ದಾರೆ ಅವ್ರು ಅವ್ರಿಗೆ ನಾನು ಕೈ ಮುಗಿದು ಧನ್ಯವಾದಗಳು ಹೇಳ್ತೀನಿ.
ಹೌದು.
It's it's a great contribution.
ಹ್ಮ್
ಮನೆಯಿಂದ ಬಂದು ಥಿಯೇಟ್ರ್ ಸಿನಿಮಾ ನೋಡ್ತಾ ಇದ್ದಾರಲ್ಲ, ಅವ್ರು ಒಳ್ಳೆ ಕಂಟೆಂಟನ್ನು ಗುರುತಿಸ್ತಾ ಇದ್ದಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಬಟ್ ಇದು ಸಾಲದು, ಇನ್ನೂ ಎಷ್ಟೊಂದು ಜನ ಇದ್ದಾರೆ ಅವ್ರಿಗೆ ಗೊತ್ತೇ ಇಲ್ಲ, ಕ ಸ್ಟಿಲ್ ಹಾಗೆ ಅಂದ್ಕೊಂಡಿದ್ದಾರೆ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಅಂದ್ಕೊಂಡೇ ಮನೇಲಿ ಕೂತ್ಬಿಟ್ಟಿದ್ದಾರೆ.
ಹ್ಮ್ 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 ಓಕೆ.
ಅವ್ರು ಆಚೆ ಬರಬೇಕು ಅವರು ಕೂಡ.
ಇನ್ನು ಸಿನಿಮಾ ಅಂದ ಸಂದರ್ಭದಲ್ಲಿ ಈ ರೀತಿಯೇ ಹೋಗ್ಬೇಕು ಅಂತ ಏನಾದ್ರು ನಿಮ್ದು ಪ್ರಿನ್ಸಿಪಲ್ ಇಟ್ಕೊಂಡಿದ್ದೀರಾ? ನೀವು ಆಕ್ಟ್ ಮಾಡುವಂಥ ಸಿನಿಮಾಗಳಲ್ಲಿ ಅಥವಾ ನಿಮ್ಮ ಪ್ರೊಡಕ್ಷನ್ಸ್ ಇಂದ ಬರುವಂಥದ್ದೇ ಹಿಂಗಿರ್ಬೇಕು ಅಂತ ಏನಾದ್ರು ಪ್ಲಾನ್ಸ್ ಇದೆಯಾ?
ಸಿ, ನಾನೊಬ್ಬ ಕಲಾವಿದ, ಒಬ್ಬ ರೈಟರ್ದು ಕನಸುಗಳನ್ನು ಅವನು ಇಡೀ ಸಿನಿಮಾನ ಏನು ಡಿಸೈನ್ ಮಾಡಿರ್ತಾನೆ ಅದರಲ್ಲಿ ನಾನು ಕೈ ಹಾಕುವಂಥ ನನಗೆ ಅಧಿಕಾರ ಇಲ್ಲ.
ಹ್ಮ್ ಹ್ಮ್ ಅದಕ್ಕೆ ನ್ಯಾಯ ಕೊಡ್ಲೇಬೇಕು.
ಬಟ್ ನನ್ನ ಪಾತ್ರ ಏನಿದೆಯಲ್ಲ, ನಾನು ಚೂಸ್ ಮಾಡುವಂಥ ನನ್ನ ಪಾತ್ರ ಅದು ಸರಿಯಾದ ರೀತಿಯಲ್ಲಿ ಇರಬೇಕಷ್ಟೇ.
ಹ್ಮ್ ಹ್ಮ್
ಅದು ಅದಕ್ಕೊಂದು ಮಾ ಒಂದು ಮಾರಾಲಿಟಿ ಕನ್ಕ್ಲೂಷನ್ಸ್ ಅನ್ನೋದು ಇರಬೇಕು.
ಹ್ಮ್ ಹ್ಮ್
ಅದು ಬಿಟ್ಟರೆ ಸಿನಿಮಾದ ಕಂಪ್ಲೀಟ್ ಮಾಲೀಕರು ನಿರ್ಮಾಪಕರು ನಿರ್ದೇಶಕರಾಗಿರ್ತಾರೆ. ಬಟ್ ನನ್ನ ಸಂಸ್ಥೆಗೆ ಅಂತ ಬಂದಾಗ ನಾನು ಆಗಲೇ ಹೇಳ್ದಾಗಲೇ ಇಡೀ ಸಿನಿಮಾದ ಒಂದು ಎಥಿಕ್, ಒಂದು ಗೋಲ್ ಅನ್ನೋದಿರುತ್ತೆ.
ಹ್ಮ್ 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 ಈ ಸಿನಿಮಾ ಶೂಟಿಂಗ್ ಸಮಯದಲ್ಲಿ ಏನಾದರೂ ಸರಿ ಬರಲಿಲ್ಲ, ಅದಕ್ಕೆ ರೀಶೂಟ್ ಮಾಡೋಣ, ಈ ಥರದ್ದು ಏನಾದ್ರು ಸಿಚುವೇಶನ್ ಆಯ್ತಾ?
ಸುಮಾರಾಗಿ ತುಂಬ ಆಗಿದೆ, ತುಂಬ ಆಗಿದೆ.
ಆಯ್ತಾ? ಓಕೆ.
ಯಾವ್ದಾದ್ರು ಪರ್ಟಿಕ್ಯುಲರ್ ನೆನಪಿಸ್ಕೊಳ್ಬೋದಾ?
ಸುಮ್ ತುಂಬ ಇದ್ದಾವೆ, ಹೇಳಕ್ಕೆ ಬರಲ್ಲ.
<laughs> ಓಕೆ, ರೈಟ್.
ಎರಡು ವರ್ಷ ಆಲ್ಮೋಸ್ಟ್ ಶೂಟ್ ಮಾಡಿದೀವಿ ಅಂದರೆ ಲೆಕ್ಕ ಹಾಕ್ಕೊಳ್ಳಿ.
ಹೌದು. ಹ್ಮ್ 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 ರೈಟ್. ನಿಮ್ಮದು ಕೆಲವೊಂದು ಮೂಮೆಂಟ್ಸ್ ನೋಡ್ಬೇಕಾದ್ರೆ, ಆ್ಯಕ್ಟಿಂಗ್ ನೋಡ್ಬೇಕಾದ್ರೆ ಆ ಕೈ, ಮುಖ, ಕಣ್ಣಲ್ಲಿ ಆಗುವಂತಹ ಭಾವನಾತ್ಮಕ ಏರಿಳಿತಗಳು, ಇವನ ಕಾಫಿ ಕೂಡ ಹುಡುಗ ಬಂದ್ಬಿಟ್ಟ ಗೆದ್ಮೇಲೆ, ಕೇಸ್ ಗೆದ್ಮೇಲೆ ನೀವು ಕೊಡಿರಂತೆ ಅಂತ ಹೇಳುವಂಥ ಸಿಚುವೇಶನ್ನು ಎದುರುಗಡೆ ಇರೋ ಪ್ರೇಕ್ಷಕನಿಗೆ ಕೆರಳಿಸುತ್ತೆ. ನಿಮಗೆ ಶೂಟಿಂಗ್ ಟೈಮಲ್ಲಿ ಅಫ್ಕೋರ್ಸ್ ಅಭಿನಯ ಅನ್ನೋದು ನಿಮಗೆ ಕರತಲ ಮೂಲಕ ಇರಬಹುದು, ಬಟ್ ನಿಮಗೆ ಪರ್ಸ್ನಲಿ ಆ್ಯಕ್ಟಿಂಗ್ ಮಾಡ್ಬೇಕಾದ್ರೆ ಹೆಂಗೆ ಅನ್ನಿಸ್ತಿತ್ತು?
ಇಲ್ಲ, ನಾನು ನಿಜವಾಗ್ಲೂ ಭಾವುಕನಾಗಿದ್ದು. ಅಂದರೆ ಎಲ್ಲೂ ಅಲ್ಲಿ ಗ್ಲಿಸರಿನ್ ಯೂಸ್ ಮಾಡಿದ್ದಂಥದ್ದಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಆ ಟೈಮಲ್ಲಿ ನಾನು ನನ್ನದೇ ಆದಂಥ ಒಂದು ಝೋನ್ ಕೇಳ್ಕೊಳ್ತಾ ಇದ್ದೆ, ಅಂದರೆ ಒಂದು ಪ ಪ್ರೈವೇಟ್ ಝೋನ್, ಎಲ್ಲರೂ ನಿಶಬ್ದರಾಗಿರ್ಬೇಕಾಗಿರ್ತಾಯಿತ್ತು.
ಹ್ಮ್
ನಾನು ಹಾಂ ಸೊ ನಾನು ಬಂದು ಕೂತ್ಕೊಂಡಾಗ ಅಂದರೆ ಮಲ್ಟಿಪಲ್ ಕ್ಯಾಮ್ರಾಸ್ it all single ಟೇಕ್ಸಲ್ಲೇ ಇರ್ತಾಯಿತ್ತು, ಯಾವುದನ್ನು ರೀಟೇಕ್ ಹೋಗಂಗಿಲ್ಲ.
ಹೌದಾ? ಹಾಂ ಹಾಂ
ಸೊ ಈ ಥರದ್ದೆಲ್ಲ ಕೆಲವೊಂದು, ಅದಕ್ಕೆ ನನ್ನ ನಾನು ಬಂದರೆ ಅಷ್ಟು ಎಲ್ಲರೂ ಭಯ ಪಡೋರು.
ಹ್ಮ್ ಹ್ಮ್ ಹ್ಮ್
ಅಂದರೆ ರೀಸನ್ ಏನಂದರೆ ನಾನು ಅಷ್ಟು ಎಮೋಷ್ನಲಿ ಅದರೊಳಗಡೆ ಇನ್ವಾಲ್ವ್ ಆಗ್ತಾಯಿದ್ದೆ, ಹಾಗಾಗಿ ಅದು ಆ ಥರ ಬಂದಿರೋದಷ್ಟೇ.
ಹ್ಮ್ ಓಕೆ. ಈಗ ಪ್ರಕಾಶ್ ಬೆಳವಾಡಿಯವರ ಆ್ಯಕ್ಟಿಂಗ್ ಅಫ್ಕೋರ್ಸ್ ಅವರು ಜೀವಿಸಿದ್ದಾರೆ, ಅರ್ಚನಾ ಅವರು ಜೀವಿಸಿದ್ದಾರೆ, ಅವರ ಆ್ಯಕ್ಟಿಂಗ್ಗಳನ್ನ ನಾಗಾಭರಣ ಅವರು, ಅಯ್ಯೋ ಸಂತ ಶಿಶುನಾಳ ಶರೀಫ ನೋಡಿದ್ರೆ ಸಾಕು ಅವ್ರು ಏನು ಅಂತ ಗೊತ್ತಾಗ್ಬಿಡುತ್ತೆ. ಅಂಥ ಒಂದು ಸಿನಿಮಾಗಳನ್ನು ಕೊಟ್ಟವರು, ನಟಿಸಿದವರು ನಿಮ್ಮ ಸಿನಿಮಾದಲ್ಲಿದ್ದಾರೆ. ಅವರ ಪಾತ್ರ, ಅವರ ಅಭಿನಯವನ್ನ ನೀವಿಲ್ಲಿ ನೆನಪು ಮಾಡ್ಕೊಳ್ಳೋದಾದ್ರೆ?
I am enjoyed. ನಾನು ಅದನ್ನೇ ಹೇಳಿದೆ, ಒಳಗೊಳಗೇನೆ ದೀಪಾವಳಿ ಎಲ್ಲ ಪಟಾಕಿ ಎಲ್ಲ ಹೊಡೆದ, ಅಂದರೆ ಚಿಕ್ಕ ಚಿಕ್ಕ ಸೂಕ್ಷ್ಮತೆ ನಲ್ಲೂ ಕೂಡ ಅವ್ರ ಅವ್ರ ಪರ್ಫಾರ್ಮೆನ್ಸ್ನಲ್ಲಿ ಗೆದ್ದಿರೋದು.
ಹ್ಮ್ ಹ್ಮ್ <laughs> ಹ್ಮ್ ಹ್ಮ್
ಯಾವಾಗ ಒಬ್ಬ ಅಪೋನೆಂಟ್ ಕ್ಯಾರೆಕ್ಟರ್ಸ್ ತುಂಬ ಎತ್ತರದಲ್ಲಿ ತನ್ನ ಪರ್ಫಾರ್ಮೆನ್ಸ್ ಮುಖಾಂತರ ನಿಲ್ತಾನೋ, ಒಬ್ಬ ಹೀರೋಗೆ, ಒಬ್ಬ ಪ್ರೊಟಗನಿಸ್ಟಿಗೆ ಅಷ್ಟು ಚಾಲೆಂಜಸ್ ಆನ್ ಸ್ಕ್ರೀನ್, ಅಂದರೆ ಪ್ರೇಕ್ಷಕನಿಗೆ ಅಷ್ಟು ಕುತೂಹಲ ಮೂಡಿಸುತ್ತೆ ಅದು, ಇದನ್ನು ಹೆಂಗೆ ಗೆದ್ದು ಬರ್ತಾನೆ ಅನ್ನೋವಂಥ ವಿಚಾರಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರು ಅಪೋನೆಂಟ್ ಕ್ಯಾರೆಕ್ಟರ್ಸೇ ಡಮ್ಮಿ ಆಗಿಬಿಟ್ರೆ ಹೀರೋ ಚಾಲೆಂಜಸ್ ಇರಲ್ಲ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಅಷ್ಟು ಪ್ರಬುದ್ಧವಾದಂಥ ಕಲಾವಿದರನ್ನು ನಾವು ತಗೊಳ್ಬೇಕಾಗಿತ್ತು.
ಹ್ಮ್
ಅವ್ರು ಆ ಥರದ್ದು ಅಂದರೆ ನನ್ನನ್ನು ಓವರ್ಟೇಕ್ ಮಾಡಿ ಪರ್ಫಾರ್ಮ್ ಮಾಡೋ ಟೈಮಲ್ಲೆಲ್ಲ ನಾನು ತುಂಬ ಖುಷಿಪಟ್ಟಿದ್ದೀನಿ. ಆ್ಯಕ್ಚುಲಿ ಒಳ್ಳೊಳಗೆ ಡ್ಯಾನ್ಸ್ ಮಾಡಿದ್ದೀನಿ.
ಹೌದಾ? Okay.
Yeah, this is going to be the thrill, ಇದು ಇದನ್ನು ಆಡಿಯನ್ಸ್ ಎಂಜಾಯ್ ಮಾಡ್ತಾರೆ ಅನ್ನೋದು.
ಇದು ನನಗೆ ಬೇಕಾಗಿದೆ. ಹಾ ಹಾ ಹಾ
ಈವನ್ ಅರ್ಚನಾ ಆಲ್ಸೋ, ಒಂದು ಒಂದು ಲೇಡಿ ಪರ್ಫಾರ್ಮರ್ ನಮ್ಮ ಇಂಡಸ್ಟ್ರಿ ಬೇಕಿತ್ತು.
ಹೌದು. ಹ್ಮ್
ನಾನು ಅಂದರೆ ರಾಧಿಕಾ ಪಂಡಿತ್ನಲ್ಲಿ ಇನ್ನು ಆ ಕ್ಯಾಲಿಬರ್ ನೋಡಿದ್ದೆ.
ಹ್ಮ್
ಸೊ ಅದಾದಮೇಲೆ ಆ ಥರದ್ದೊಂದು ಪರ್ಫಾರ್ಮ್, ಆ ಥರ ಒಂದು ಕ್ಯಾರೆಕ್ಟರ್ ಮಾಡುವಂಥ ಒಂದು ಇನ್ನೊಂದು ಒಂದು ಫೀಮೇಲ್ ಆರ್ಟಿಸ್ಟ್ ಬೇಕಾಗಿತ್ತು.
ಹ್ಮ್
So I think I will all this parts I have enjoyed a lot.
Hmm hmm Nagabharana sir.
ಅದೇ ನಾಗಾಭರಣ ಸರ್ ಬಗ್ಗೆನೇ ನಾನು, ಪ್ರಕಾಶ್ Belawadi ಅವರು, ನಾಗಾಭರಣ ಸರ್ ಅವರು ಅಂದರೆ ಆ ಸೂಕ್ಷ್ಮತೆಗಳ ಬಗ್ಗೆ ಹೇಳಿದ್ದೆ ನಾನು ನಾಗಾಭರಣ ಸರ್ ಬಗ್ಗೆನೇ.
Okay, Prakash Belawadi ಹಾಂ ಹಾಂ ಓಕೆ ಹಾಂ ಹಾಂ ಹ್ಞೂ
ಜಡ್ಜ್ ಸ್ಥಾನದಲ್ಲಿ ಕೂತ್ಕೊಂಡು ಕೂಡ ಏನು ಡೈಲಾಗ್ಸ್ ಕೆಲವೊಂದು ಕಡೆ ಇಲ್ಲದೇ ಇದ್ರೂ ಬರೀ ಕಣ್ಣಲ್ಲೇ
ಹೌದು.
ನಾನು ನೋಡ್ತಾ ಇದ್ದೆ, ಆಡಿಯನ್ಸ್ಗಳು ನಗ್ತಾಯಿದ್ರು, ವಿಸಿಲ್ ಕೊಟ್ಟಿದ್ದಿದೆ ನಮ್ಮ ಯುದ್ಧಕಾಂಡ ಸಿನಿಮಾದಲ್ಲಿ.
ಹ್ಮ್. ಹ್ಮ್. ಹೌದು ಹೌದು ಹೌದು.
ಅಂದರೆ ವಿತೌಟ್ ಡೈಲಾಗ್ಸ್ ಕೂಡ ಅಷ್ಟು ಆ, ಪ್ರಶಂಸೆನ ಗಿಟ್ಟಿಸ್ಕೊಳ್ಬದ ಬಲ್ಲದಂಥ ಆರ್ಟಿಸ್ಟ್ ಅವರು.
ಹ್ಮ್. ಓಕೆ, ಸೊ ಈ ಸಿನಿಮಾ ಮಾಡಿ ಒಂದು ಆತ್ಮತೃಪ್ತಿ ಅಂತೂ ಡೆಫಿನೆಟ್ಲಿ ಅಜಯ್ ರಾವ್ ಅವ್ರಿಗಿದೆ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ತುಂಬ ಖುಷಿ ಇದೆ.
ರೈಟ್, ನೆಕ್ಸ್ಟ್ ಯಾವಾಗ ನೆಕ್ಸ್ಟ್ ಪ್ರಾಜೆಕ್ಟ್ ಬಗ್ಗೆ ಅನೌನ್ಸ್ ಮಾಡ್ತೀರಿ?
ವೆರಿ ಶಾರ್ಟ್ಲಿ.
ಹಾಂ,
ಫಸ್ಟ್ ಇದು ಇದರದೆಲ್ಲ ಸಂಭ್ರಮವನ್ನು ಕಂಪ್ಲೀಟ್ಲಿ ಜೀವಿಸೋಣ, ಜೀರ್ಣ ಆಗಲಿ, ಜೀವಿಸೋಣ, ಕಂಪ್ಲೀ ಇದನ್ನು ಎಂಜಾಯ್ ಮಾಡೋಣ ಫಸ್ಟು.
ಓಕೆ, ಹಾಂ, ಹ್ಞೂ ಹ್ಞೂ
ಬ್ಯಾಕ್ ಟು ಬ್ಯಾಕ್ ಒಂದು ಮೂರು ಸಿನಿಮಾ ಅನೌನ್ಸ್ ಆಗ್ತವೆ ಇವಾಗ.
ಹ್ಞೂ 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 ಹ್ಞೂ.